ಸರಸ್ವತಿ ಚಾರಿಟೇಬಲ್ ಟ್ರಸ್ಟು, ಅಖಿಲ ಭಾರತ ಅಡಿಕೆ ಬೆಳೆಗಾರರ ಸಂಘ ಹಾಗೂ ಅಡಿಕೆ ಪತ್ರಿಕೆ ಇವರ ಒಟ್ಟು ಸಹಯೋಗದಲ್ಲಿ ಇವತ್ತು ಪುತ್ತೂರಿನ ಚುಂಚಶ್ರೀ ಸಭಾಭವನದಲ್ಲಿ ತುಂಬ ಉತ್ತಮ ಕಾರ್ಯಕ್ರಮ, ಒಂದು ಸೆಮಿನಾರ್ ನಡೆಯಿತು, ಅಡಿಕೆಯ ಹೊಸ ಬಳಕೆ ಅಂತ. ಈಗಾಗಲೇ ಅಡಿಕೆ ತಿಂದು ಉಗುಳುವ ಒಂದು ವಸ್ತು ಅಂತ ಒಂದು ಪ್ರಚಲಿತ ಇದೆ, ಬೇರೆ ಏನು ಉಪಯೋಗ ಆಗುವುದಿಲ್ಲ ಅಂತ. ಆದರೆ ಅದಲ್ಲ, ಅದಕ್ಕಿಂತ ಹೊರತಾಗಿ ಅದಕ್ಕಿಂತ ಕೆಲವು ಪಟ್ಟು ಅಧಿಕ ಸಾಧ್ಯತೆ ಇರುವ ಮತ್ತು ಈಗಾಗಲೇ ಸಾಧನೆ ಮಾಡಿರುವ ತುಂಬ ಒಳ್ಳೆಯ ಕ್ಷೇತ್ರಗಳಿವೆ. ಆಯುರ್ವೇದಿಯ ಕ್ಷೇತ್ರ ಇರ್ಬೋದು, ಯುನಾನಿ ಇರ್ಬೋದು, ಆಟಿಕೆಗಳ ಕ್ಷೇತ್ರ ಇರ್ಬೋದು, ಸೋಪುಗಳು, ವೈನ್ಗಳು, ಹೀಗೆ ಅದರ ಕಾರ್ಯಕ್ಷೇತ್ರ ಅತ್ಯಂತ ವಿಸ್ತಾರವಾಗಿದೆ. ಇದು ಅಡಿಕೆ ಬೆಳೆಗಾರನ ಆ ಒಂದು ಚಿಂತೆ ಏನಿತ್ತು, ಒಂದೆಡೆಯಲ್ಲಿ ಎಲೆ ಚುಕ್ಕಿ ರೋಗ, ಹಳದಿ ಎಲೆ ರೋಗ, ವಿದೇಶದಿಂದ ಅಡಿಕೆ ಆಮದಾಗುವ ಒಂದು ಸಮಸ್ಯೆ, ಅಡಿಕೆ ಧಾರಣೆ ಬಂದರೂ ಕೂಡ ಒಂದು ಸರಿಯಾದ ನೆಮ್ಮದಿಯ ಬದುಕು ನಮ್ಮ ಅಡಿಕೆ ಕೃಷಿಕನಿಗೆ ಇರಲಿಲ್ಲ. ನಾಳೆಯ ಭವಿಷ್ಯ ಹೇಗೆ, ಭವಿಷ್ಯದಲ್ಲಿ ಹೇಗೆ ಅಡಿಕೆ ಕೃಷಿ, ಅಡಿಕೆಯ ಬೆಲೆ ಧಾರಣೆ ಯಾವ ರೀತಿ ನಿಲ್ಬಹುದು, ಆ ಒಂದು ಆತಂಕ ಸದಾ ಕಾಡ್ತಾ ಇತ್ತು. ಅದಕ್ಕೆ ಒಂದು ಪರ್ಯಾಯ ದಾರಿಯನ್ನ ಇವತ್ತು ಈ ವಿಚಾರಗೋಷ್ಠಿ, ಪುತ್ತೂರಿನಲ್ಲಿ ನಡೆದ ವಿಚಾರಗೋಷ್ಠಿ ತೋರಿಸಿಕೊಟ್ಟಿದೆ. ಯುವ ಪೀಳಿಗೆಗೆ ಯಾರು ಕೈಗಾರಿಕಾ ಕ್ಷೇತ್ರದಲ್ಲಿ, ಉದ್ಯಮ ಕ್ಷೇತ್ರದಲ್ಲಿ ಮುನ್ನಡೆಯುವುದು ಅಂಥವರಿಗೆ ವಿಪುಲ ಅವಕಾಶ ಇವತ್ತು ತೆರೆದುಕೊಟ್ಟಿದೆ. ಇದೊಂದು ಸಣ್ಣ ಹೆಜ್ಜೆ. ಇವತ್ತು ಈ ಮೂರು ಸಂಘಟನೆಗಳು ಸೇರಿ ಮಾಡಿದ ಒಂದು ಕಾರ್ಯಕ್ರಮ ಒಂದು ಸಣ್ಣ ಹೆಜ್ಜೆ. ಇದನ್ನು ಮುನ್ನಡೆಸಬೇಕಾಗಿದೆ. ಯಾರು ಅಡಿಕೆ ಕ್ಷೇತ್ರದಲ್ಲಿ ಕೆಲಸ ಮಾಡುವ ಸಂಸ್ಥೆಗಳಿವೆ, ಅಡಿಕೆ ಬೆಳೆಗಾರರಿದ್ದಾರೆ, ವಿಜ್ಞಾನಿಗಳಿದ್ದಾರೆ, ಆಯುರ್ವೇದ ಮತ್ತು ವೈದ್ಯಕೀಯ ಕ್ಷೇತ್ರದಲ್ಲಿ ದುಡಿಯೋರು ಯಾರಿದ್ದಾರೆ, ಇದನ್ನು ಎತ್ತಿಕೊಂಡು ಇವತ್ತು ಏನಿಲ್ಲಿ ಚರ್ಚೆಗಳಾಗಿವೆ, ಏನು ಹೊಸ ಯೋಚನೆಗಳು ಬಂದಿವೆ, ಹೊಸ ವಿಚಾರಗಳು ಬಂದಿವೆ, ಇದನ್ನು ಇನ್ನಷ್ಟು ವಿಸ್ತಾರವಾಗಿ ಬೆಳೆಸಬೇಕಾಗಿದೆ. ಹೊಸ ಹೆಜ್ಜೆಗಳನ್ನು ಇಡ್ತಾ ಹೊಸ ಕ್ಷೇತ್ರಕ್ಕೆ ಕೂಡ ಕಾಲಿಡಲಿಕ್ಕೆ ಇದೊಂದು ಇವತ್ತಿನ ಕಾರ್ಯಕ್ರಮ ಪ್ರೇರಣೆಯಾಗಿದೆ. ಇಲ್ಲಿ ಸಣ್ಣ ಸಂಗತಿ ಅಲ್ಲ, ಯಾಕಂದರೆ ಹಸಿರು ಎಳೆಯ ಅಡಿಕೆಗಳು ನಮ್ಮ ಕೆಂಪಡಿಕೆ ಆ ಭಾಗದಲ್ಲಿ ಅದರ ಸಿಪ್ಪೆ ವ್ಯರ್ಥ ಆಗ್ತಾ ಇದೆ. ಆ ಸಿಪ್ಪೆಯಿಂದ ಜೈವಿಕ ಇಂಧನವನ್ನು ತಯಾರಿಸಬಹುದು ಅಂತ ಒಂದು ಯೋಜನೆ ಇದೆ. ಅದಕ್ಕೆ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳು 95% ಆರ್ಥಿಕ ಸಹಾಯವನ್ನು ಕೊಡ್ತವೆ, ಕೇವಲ 6% ಬಡ್ಡಿ ದರದಲ್ಲಿ. ಹೊಸ ಯುವಕರಿಗೆ ಅದನ್ನೊಂದು ಉದ್ಯಮೆಯಾಗಿ ಜೈವಿಕ ಇಂಧನ ಮಾಡಿ ನಮ್ಮ ಸ್ವಾವಲಂಬನೆ, ಭಾರತದ ಸ್ವಾವಲಂಬನೆಗೆ ಆ ದಾಪುಗಾಲಿಡಲಿಕ್ಕೆ ಒಳ್ಳೆಯ ಅವಕಾಶ ಇದೆ. ಇದು ಒಂದು ಉದಾಹರಣೆ ಅಷ್ಟೇ. ಇಂತಹ ಅನೇಕ ಉದಾಹರಣೆಗಳು ಕೇವಲ ಅಡಿಕೆ ಅಲ್ಲ, ಅಡಿಕೆ ಮರದ ಕಾಂಡದಿಂದ, ಅಡಿಕೆಯ ಹಾಳೆಯಿಂದ, ಹಿಂಗಾರದಿಂದ, ಅಡಿಕೆಯ ಎಲ್ಲ ಉತ್ಪನ್ನಗಳಿಂದ, ಅಡಿಕೆ ಕೂಡ ಒಂದು ಕಲ್ಪವೃಕ್ಷದಂತೆ ಅದನ್ನು ಯೋಚನೆ ಮಾಡಿದವನಿಗೆ, ಅದರಲ್ಲಿ ಸಂಶೋಧನೆ ಮಾಡಿದವನಿಗೆ, ಆ ಕ್ಷೇತ್ರದಲ್ಲಿ ದುಡಿಯುವವನಿಗೆ ಹೊಸ ಹೊಸ ದಾರಿಗಳನ್ನು ತೆರೆದುಕೊಡ್ತಾ ಇದೆ. ಇದು ಒಳ್ಳೆಯ ಬೆಳವಣಿಗೆ. ಇವತ್ತಿನ ಈ ಕಾರ್ಯಕ್ರಮ ತುಂಬ ಒಳ್ಳೆಯ ಬೆಳವಣಿಗೆ. ಈ ದಾರಿಯಲ್ಲಿ ಮುನ್ನಡೆಯಲು ನಮಗೊಂದು ಒಳ್ಳೆಯ ಅವಕಾಶಗಳನ್ನು ಮಾಡಿಕೊಟ್ಟಿದೆ.